ವಿಧಾನ ಪರಿಷತ್ತಿನ ಸದಸ್ಯರು ಮಾರುತಿರಾವ್ ಮುಳೆ ಅವರೇ, ಹಾಗೂ ಕರ್ನಾಟಕ ಛತ್ರಪತಿ ಕ್ಷತ್ರಿಯ ಮರಾಠ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂಥ ಎಸ್ ಸುರೇಶ್ ರಾವ್ ಅವರೇ ಮತ್ತು ಕರ್ನಾಟಕ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಮನೋಜ್ ಕುಮಾರ್ ಅವರೇ, ಉಪನ್ಯಾಸವನ್ನು ಮಾಡಿದಂಥ ಜಗನ್ನಾಥ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಇಲಾಖೆಯ ನಿರ್ದೇಶಕರು ಆದಂಥ ಧರಣಿದೇವಿ ಮಾಲ್ಗಿತ್ತಿ ಅವರೇ ಮತ್ತು ಕರ್ನಾಟಕ ಮರಾಠ ಸಮುದಾಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಇದು ವ್ಯವಸ್ಥಾಪಕರಾದಂಥ ಡಾಕ್ಟರ್ ಪ್ರಕಾಶ್ ಆರ್ ಪಾಗೋಜಿ ಅವರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ, ಪತ್ರಿಕಾ ಬಳಗದ ಮಿತ್ರರೇ, ನಿಜವಾಗಲೂ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಬಹಳ ಅರ್ಥಗರ್ಭಿತವಾದಂಥ ಜಯಂತ್ಯೋತ್ಸವ. ನೀವು ಮರಾಠಿಗರು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದು ಯಾರಾದರೂ ಇದ್ದರೆ ಅದು ಮರಾಠಿಗರು ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳುವಂಥ ಕೆಲಸವನ್ನು ಮಾಡ್ತೀನಿ. ಬೇರೆ ರಾಜ್ಯವನ್ನು ಆಳಿದವರು ಅಷ್ಟೇ ಅಲ್ಲ, ಈ ದೇಶಕ್ಕೆ ನಿಮ್ಮದೇ ಆದಂಥ ಕೊಡುಗೆ ಕೊಟ್ಟವ್ರು ಯಾರಾದರೂ ಇದ್ದರೆ ಅದು ಮರಾಠಿಗರು ಅಂತ ನಾನು ಹೇಳ್ತೀನಿ. ನನಗೆ ಮಾತಾಡ್ತಾ ಕೆಲವೊಂದಿಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಈ ಸಾವು ಮಹಾರಾಜ್ ರಿಸರ್ವೇಷನನ್ನು ಮೊಟ್ಟ ಮೊದಲಿಗೆ ಈ ದೇಶದೊಳಗೆ ರಿಸರ್ವೇಷನನ್ನು ತಂದಿದ್ದು ಯಾರಾದ್ರೂ ಇದ್ದರೆ ಅದು ಸಾವು ಮಹಾರಾಜು ಅನ್ನೋ ಮಾತನ್ನು ಹೇಳ್ಬೇಕಾಗತ್ತೆ. ಅವರಾದ್ಮೇಲೆ ಮೈಸೂರ ರಾಜರು ನಾಲ್ವಡಿ ಕೃಷ್ಣರಾಜರು, ಸಾವು ಮಹಾರಾಜ ಆದಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾವು ಯಾವಾಗಲೂ ತುಳಿತಕ್ಕೆ ಒಳಗಾದಂಥ ಸಮಾಜವನ್ನು ಎತ್ತಿ ಹಿಡಿಯುವಂಥ ಈ ದೇಶದ ಮೊಟ್ಟ ಮೊದಲನೇ ಪ್ರತೀಕ, ಮೊಟ್ಟ ಮೊದಲನೇ ರಾಜ ಯಾರಾದ್ರೂ ಅಂದರೆ ಅದು ಸಾವು ಮಹಾರಾಜು ಅನ್ನೋ ಮಾತನ್ನು ನಾವಿಲ್ಲಿ ಹೇಳ್ಬೇಕಾಗುತ್ತೆ. ಸಾವು ಮಹಾರಾಜರು ಅದಷ್ಟೇ ಮಾಡಲಿಲ್ಲ, ಈ ಭಾರತದ ಸಂವಿಧಾನದ ಶಿಲ್ಪಿ, ಸಂವಿಧಾನವನ್ನು ತಂದೆ ಆದಂಥ ಕೊಡುಗೆಯನ್ನು ಈ ಭಾರತ ದೇಶಕ್ಕೆ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ವಿದೇಶಿಯಲ್ಲಿ ಅವರಿಗೆ ಎಜುಕೇಶನ್ ಮಾಡಲಿಕ್ಕೆ ದುಡ್ಡನ್ನು ಸಹಾಯ ಮಾಡಿದವರು ಯಾರಂದ್ರೆ ಅದು ಸಾವು ಮಹಾರಾಜರು. ಅಂದರೆ ಛತ್ರಪತಿ ಶಿವಾಜಿಗೂ ಸಾವು ಮಹಾರಾಜರಿಗೂ ಮರಾಠ ಸಂಬಂಧಿ ಮರಾಠಿಗರಿಗೂ ಬಹಳ ಅವಿನಾಭಾವ ಸಂಬಂಧ. ಈ ದೇಶದ ಪ್ರತಿಯೊಬ್ಬ ತುಳಿತಕ್ಕೊಳಗಾದಂಥ ಸಮಾಜಕ್ಕೆ ಅವಿನಾಭಾವ ಸಂಬಂಧ ಇದೆ ಅನ್ನೋ ಮಾತನ್ನು ನೆನಪು ಮಾಡುವಂಥ ಕೆಲಸ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈ ದೇಶದ ಅನೇಕ ರಾಜರೊಳಗ ವಿಶೇಷವಾದಂಥ ರಾಜರು ಯಾರಾದರೂ ಇದ್ರೆ ಅದು ಶಿವಾಜಿ ಮಹಾರಾಜರು.
ಅವರ ಆಡಳಿತದಲ್ಲಿ ತಂದೆ ಆದಂಥ ಇತಿಹಾಸವನ್ನು ಸೃಷ್ಟಿಯನ್ನು ಮಾಡಿದಂಥವ್ರು. ನೀವು ನೋಡ್ರಿ, ಭಾಳಷ್ಟು ನನ್ನ ತಾಯಂದ್ರಿಲ್ಲಿ ಇದ್ದೀರಿ. ಒಬ್ಬೊಬ್ಬರು ಜೀಜಾಬಾಯಿಯರಾದ್ರೆ ಸಾಕು, ನಮ್ಮ ಈ ರಾಜ್ಯದ ಮಕ್ಕಳಿಗೆ ತಂದೆ ಆದಂಥ ಕೊಡುಗೆಯನ್ನು ಕೊಡೋಕ್ಕೆ ಸಾಧ್ಯತೆ ಐತಿ. ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಜೀವನವನ್ನು ಮಾಡಬೇಕನ್ನಂತ ಹೇಳಿಕೊಟ್ಟಂಥ ತಾಯಿ ಯಾರಾದ್ರೂ ಇದ್ರೆ ಅದು ಜೀಜಾಬಾಯಿ ಅನ್ನೋ ಒಂದು ಇತಿಹಾಸದೊಳಗೆ ಬರೆಯುವಂಥ ಕೆಲಸ. ಅಂದರೆ ನಾವು ಸಣ್ಣವರಿದ್ದದ್ನಾಗ, ನಾವು ಪ್ರೈಮರಿ ಸ್ಕೂಲ್ ಓದೋದ್ನಾಗ ಮಹಾರಾಜ್ ಶಿವಾಜಿ ಅವರ ಒಂದು ಇತಿಹಾಸದ ಬುಕ್ದೊಳಗೆ ಇರ್ತಿತ್ತು. ಈಗ ನಾವು ಅದನ್ನೆಲ್ಲ ಇಲ್ಲ ನಮ್ಮ ಯುವಕರಿಗೆ, ನಾವು ಯುವಕರಿಗೆ ಬೇರೆನೇ ಹೇಳಕತ್ಬಿಟ್ಟಿವಿ. ಈಗ ಏನು ಹೇಳಕತ್ತೀವಿ ಅಂದ್ರೆ, ಛತ್ರಪತಿ ಶಿವಾಜಿಯವರು ಅಂತಂದ್ರೆ ಬರೇ ಛತ್ರಪತಿ ಶಿವಾಜಿಯವರು ಹಿಂದೂಗಳಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ರಾಜರಾಗಿ ತಂದು ಕೊಡುಗೆಯನ್ನು ಕೊಟ್ಟಂಥವ್ರು. ಈಗ ಏನ್ ಮಾಡಕತ್ತೀವಿ ಅಂದ್ರೆ ಅದನ್ನ ಬರೇ ಕೇಸರೀಕರಣ ಮಾಡಕತ್ಬಿಟ್ಟಿವಿ ಶಿವಾಜಿ ಮಹಾರಾಜರು. ಅವ್ರು ಅದಕ್ಕಷ್ಟ ಸೀಮಿತ ಆಗಕತ್ತಾರ ಶಿವಾಜಿ ಮಹಾರಾಜ. ನೀವೊಂದ್ಸತಿ ನೆನಪು ಮಾಡ್ಕೋಬೇಕು. ಮಹಾರಾಜರು ಈಗಿನಾಗ ಹೇಳಿದ್ರು, ಏನೋ ಒಂದು ಒಳ್ಳೆ ಮಹಾರಾಜರ ಕುರುಹುಗಳನ್ನ ಪತ್ತೆ ಹಚ್ಚಿ ಇಡೀ ರಾಜ್ಯಕ್ಕೆ ಪರಿಚಯಿಸ ಬೇಕಾಗಿದೆ, ಇವತ್ತು ಅವಶ್ಯಕತೆ ಇದೆ. ರಾಜರು ಎಲ್ಲೋ ಒಂದು ಕಡೆ ಒಂದಕ್ಕೆ ಸೀಮಿತವಾಗಿ ಕೆಲಸವನ್ನು ಮಾಡಿಲ್ಲ. ಯಾಕೆ ನಾವು ನೆನಪು ಮಾಡ್ಕೋಬೇಕು? ಯಾಕೆ ಸಾವು ಮಹಾರಾಜರು ಎಸ್ ಸಿಗಳಿಗೆ ತುಳಿತಕ್ಕೊಳಗಾದಂಥವ್ರಿಗೆ ಸಹಾಯ ಯಾಕೆ ಮಾಡಕ್ ಚಾಲೂ ಮಾಡಿದ್ರು? ಅವ್ರಿಗೊಂದು ಇತಿಹಾಸ. ಯಾಕಂದ್ರೆ ರಾಜರಾದವ್ರಿಗೆ ಅದು ಒಂದು ಗತ್ತಿರ್ತೈತಿ, ಯಾರು ತುಳಿತಕ್ಕೊಳಗಾಗಿರ್ತಾರ, ಯಾರು ಕಷ್ಟದೊಳಗಿರ್ತಾರ, ಯಾರು ಸಮಸ್ಯೆದೊಳಗಿರ್ತಾರ ಅಂಥವ್ರನ್ನ ಕರೆದು ನಾವು ಸಹಾಯ ಮಾಡಿದ್ನಾಗ ಒಳ್ಳೆ ಒಂದ್ ಕಡೆ ರಾಜರಾಗಕ್ಕೆ ಸಾಧ್ಯತೆ, MLA ಆಗಕ್ಕೆ ಸಾಧ್ಯತೆ, ಮಂತ್ರಿ ಆಗಕ್ಕೆ ಸಾಧ್ಯತೆ. ಸುಮ್ಮ ಚೆನ್ನಾಗಿರೋರ್ನ ಅಷ್ಟೇ ಜೋಪಾನ ಮಾಡ್ಕೊಂತ ಹೋದ್ರ ಅವ್ನಿಗೇನು ಗೌರವ ಬರೋದಿಲ್ಲ. ನನಗಿನ್ನೇ ಈಗ ನಮ್ಮ ನಿಗಮದ ಅಧ್ಯಕ್ಷರು ಮಾತಾಡ್ತಿ ಹೇಳಿದ್ರು, ಮೊದಲು ಬೇರೆ ಎಷ್ಟಿದ್ದು ಗೊತ್ತಾ, ಈ ವಿದೇಶಿ ವ್ಯಾಸಂಗಕ್ಕೆ ಹೋಗ್ಬೇಕಾತಂದ್ರೆ ಕೇವಲ 100 ಯೂನಿವರ್ಸಿಟಿಗಳಿದ್ವು, 100 ಇತ್ತು, 150 ಇತ್ತು. ನಾನು ಮಂತ್ರಿ ಆದ ಮೇಲೆ ಆ ಯೂನಿವರ್ಸಿಟಿನ 500ಕ್ಕೆ ಮಾಡಿದೆ. 500 ಆದ್ಮೇಲೆನೂ ಜನ ಕಮ್ಮಿ ಬರಕತ್ತಿದ್ರು. ದುಡ್ಡು ಇಟ್ಕೊಂಡು ಏನ್ ಮಾಡ್ತೀರಿ? ನಾನಂದೆ 500 ಯೂನಿವರ್ಸಿಟಿಗಳಲ್ಲ, ಇದೇ ಜಗತ್ತಿನಲ್ಲಿರುವಂಥ 1000 ಯೂನಿವರ್ಸಿಟಿಗಳಿಗೆ ಮಾಡಿ ಇವತ್ತ ಮಕ್ಕಳಿಗೆ 20 ಲಕ್ಷ ಇದ್ದಿದ್ದು 50 ಲಕ್ಷ ವ್ಯಾಸಂಗಕ್ಕೆ ಮಾಡಿದ್ವಿ. ಯಾಕೆ ಮಾಡಿದ್ವಿ? ಶ್ರೀಮಂತರ ಮಕ್ಕಳು ಶ್ರೀಮಂತರಾಗೋದು ಭಾಳ ಸರಳ ರೀ. ಶ್ರೀಮಂತರ ಮಕ್ಕಳು.